ರಾಮ್ ದಾದಾ, ಸುಮ್ಮನೆ ಯಾಕೆ ಸುಳ್ಳು?
ये लो जी, उसमें अशुभा।
पीछे रहो, पीछे रहो, पीछे रहो। नहीं, नहीं, नहीं भैया, पीछे जाओ भैया, पीछे आ जाओ, पीछे आ जाओ।
ಸ್ವಲ್ಪ ನಡೀತಾರೆ ತಡಿ.
भागो, भागो, जल्दी, video, video madam, video, video. Video, video, video.
ಉಪ್ಪಾರ್ ಗ್ರೂಪ್ನ ಕುಟುಂಬದಲ್ಲಿ ಮೊದಲನೇ ಮೊಮ್ಮಗ. ಶಿರಾ ರಾಜಕಾರಣದ, ಶಿರಾ ರಾಜಕೀಯ ವ್ಯಕ್ತಿಗಳು ಮಾತ್ರ ಹೆಲಿಕಾಪ್ಟರ್ ಬಂದು ಇಳಿಯೋರು. ನಿಮ್ಮ ಕುಟುಂಬದಲ್ಲಿ ಇದು ಎರಡನೇ ಬಾರಿ. ನಿಮ್ಮ ತಮ್ಮನ್ನ ಮದುವೆಲ್ಲೂ ಕೂಡ ಹೆಲಿಕಾಪ್ಟರ್ ಅಲ್ಲಿ ಗಂಡು ಹೆಣ್ಣು ಬಂದಿದ್ರು. ಈಗ ನಿಮ್ಮ ಮಗ ಮತ್ತೆ ಸೊಸೆ ಅದ್ದೂರಿ ಸ್ವಾಗತ ನೀವು ಮತ್ತೆ ನಿಮ್ಮ ಅಭಿಮಾನಿಗಳು ಸೇರಿ ಕೋರ್ತಾ ಇದ್ದೀರಾ. ಹೇಗೆ ಅನಿಸ್ತಾ ಇದೆ ಸರ್?
ಭಾಳ ಖುಷಿ ಅನ್ನಿಸ್ತೈತೆ. ಇವತ್ತಿನ ದಿವಸ ನಮ್ಮದು ಶನಿವಾರ ಇವತ್ತು ಆರತಕ್ಷತೆ ಇದೆ. ಗುರುವಾರ ದಿವಸ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಗೇಟ್ ನಂಬರ್ 8ರಲ್ಲಿ ಸಿಂಗಾರ್ ಪ್ಯಾಲೇಸಲ್ಲಿ ಮದುವೆ ಆಯಿತು. ಮದುವೆ ಆಗಿ ಅವತ್ತೊಂದು ದಿವಸ ಜಮೀರ್ ಅಹಮದ್ ಕ್ಲೋಸ್ ಫ್ರೆಂಡ್ ಆದ BK Altaf Khan, corporator, KMDC chairman, ಅವ್ರ ಮಗಳು, ನನ್ನ ಮಗ ಮದುವೆ ಆಯಿತು. ಭಾಳ ಖುಷಿ ಆಯಿತು. ಇದ್ರ ಮುಂಚೆ ನನ್ನ ತಮ್ಮನ ಮದುವೆನಲ್ಲೂ ನನ್ನ ತಮ್ಮನ ಮಿಸಸ್ಗೂ ನಾವು ಹೆಲಿಕಾಪ್ಟ್ರಲ್ಲಿ ಕರೆದಿದ್ವಿ. ಇವತ್ತಿಂದು ನಮ್ಮ ಮಗ ಆಸೆ ಪಟ್ಟ, ಹೆಲಿಕಾಪ್ಟ್ರಲ್ಲಿ ಗಂಡ ಹೆಂಡತಿ ಬರಲಿ ಅಂತ ಒಂದು ಇದಿತ್ತು. ಉಪ್ಕಾರ್ ಯುವರಾಜ, ಉಪ್ಕಾರ್ ಗ್ರೂಪ್ಸ್ದ ಯುವರಾಜ, ಯುವ ಕಣ್ಮಣಿದು ಎರಡನೇ ತಲೆ ಇದು. ಫಸ್ಟ್ ತಲೆ ನಮ್ಮದು, ಈಗ ಎರಡನೇ ತಲೆ ನಮ್ಮ ಮಕ್ಕಳದು. ಅದರಲ್ಲಿ ಫಸ್ಟ್ ಮೊಮ್ಮಗ ಇವನು ಉಪ್ಕಾರ್ ಗ್ರೂಪ್ದು. ಮದುವೆ ಖುಷಿನಲ್ಲಿ ನಾವು ಇವತ್ತು ಹೆಲಿಕಾಪ್ಟರ್ನಲ್ಲಿ ಗಂಡ ಹೆಣ್ಣಿಗೆ ಕರೆ ಮಾಡ್ಕೊಂಡಿದ್ದೀವಿ. ಇವತ್ತು ಸಾಯಂಕಾಲ ರಿಸೆಪ್ಷನ್ ಇದೆ ಉಪ್ಕಾರ್ ಪ್ಯಾಲೇಸಲ್ಲಿ. ದಯವಿಟ್ಟು ಸಿರಾ ಜನತೆಗೆ ಧನ್ಯವಾದಗಳು. ಆಮೇಲೆ ಎಲ್ಲ ರಿಸೆಪ್ಷನ್
ಶಿರಾ ನಗರದ ಇತಿಹಾಸದಲ್ಲಿ ಉಳ್ಕೋಬೇಕು ಆ ತರ ಒಂದು ಅದ್ದೂರಿ ಸೆಟ್ ಕೂಡ ಹಾಕಿದ್ದೀರಾ. ಹೆಲಿಕಾಪ್ಟರ್ ಅಲ್ಲಿ ಸ್ವಾಗತ ಕೋರಿದ್ದೀರಾ ಸೊಸೆಗೆ, ಮಗುಗೆ. ನಿಮ್ಮ ತಂದೆಯವರ ಅಭಿಪ್ರಾಯ ಹೇಗಿತ್ತು ಸರ್ ಇದರಲ್ಲಿ?
ಭಾಳ ಖುಷಿ ಪಟ್ಟರು ಅವರು. ಅವ್ರ ಪರೇಡಲ್ಲೂ ಇಂಥದ್ದೇ ಕಾರ್ಯಕ್ರಮಗಳು ನಡೀತು, ಅವ್ರ ಮಕ್ಕಳ ಪರೇಡಲ್ಲೂ ಇಂಥದ್ದೇ ಕಾರ್ಯಕ್ರಮ ನಡೀತಾ ಇದೆ ಅಂತ ಅವರು ಭಾಳ ಖುಷಿಪಟ್ಟರು. ಭಾಳ ಖುಷಿಯಿಂದ ಭಾಳ ಅದ್ಧೂರಿಯಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತಿನ ಸಾಯಂಕಾಲ ಉಪ್ಕಾರ್ ಪ್ಯಾಲೇಸಲ್ಲಿ ನನ್ನ ಮಗಂದು ರಿಸೆಪ್ಷನ್ ಇದೆ. ಎಲ್ಲ ಜನರಿಗೆ ನಾನು ಇನ್ವಿಟೇಷನ್ ಕೊಟ್ಟಿದ್ದೀನಿ. ಇನ್ವಿಟೇಷನ್ ಕೊಟ್ಟಿರೋರು ಬರ್ರಿ. ಇನ್ವಿಟೇಷನ್ ಒಂದು ಅಕಸ್ಮಾತ್ ಮಿಸ್ ಆಗಿರಿದ್ರೆ ಇದೇ ಇನ್ವಿಟೇಷನ್ ಅಂತ ತಿಳ್ಕೊಂಡು ದಯವಿಟ್ಟು ಇವತ್ತು ಸಾಯಂಕಾಲ ರಾತ್ರಿ 7:30ರಿಂದ 8 ಗಂಟೆಯಿಂದ ಉಪ್ಕಾರ್ ಪ್ಯಾಲೇಸ್ ಚೌಟ್ರಿಯಲ್ಲಿ ರಿಸೆಪ್ಷನ್ ಕಾರ್ಯಕ್ರಮ ಇದೆ. ಎಲ್ಲರೂ ಬರಬೇಕು ಅಂತ ನಾನು ಕೇಳಿಕೊಳ್ತೇನೆ.
ಮುಹೂರ್ತದ ಕಾರ್ಯಕ್ರಮದಲ್ಲೂ ಕೂಡ ನಿಮ್ಮ ಕುಟುಂಬ ಒಂದಾಗಿ ನಿಂತ್ಕೊಂಡಿದ್ದು ಸರ್. ತುಂಬಾ ಜನ ಮಾತಾಡ್ತಾ ಇದ್ರು, ನಿಮ್ಮ ಕುಟುಂಬದ ಬಗ್ಗೆ. ಬಟ್ ಎಲ್ಲರೂ ಒಂದ್ ಸ್ಟೇಜ್ ಅಲ್ಲಿ ತೋರಿಸ್ಬಿಟ್ಟು ಪ್ರೂವ್ ಮಾಡಿದೀರಾ ಉಪ್ಕಾರ್ ಫ್ಯಾಮಿಲಿ ಏನು ಅಂತ. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅದೇ ಇವತ್ತಿನ ಕಾರ್ಯಕ್ರಮದಲ್ಲೂ ಅದೇ ಥರ ನಾವು ಪ್ರೂವ್ ಮಾಡ್ತೀವಿ ಅಂಥದ್ದೇನು ಡಿಫ್ರೆನ್ಸಸ್ ಇಲ್ಲ. ಭಾಳ ಚೆನ್ನಾಗಿ ಖುಷಿಯಾಗಿ ಇವತ್ತು ಭಾಳ ಖುಷಿ ದಿನ ಇವತ್ತು ಒಂದಾಗಿ ಇವತ್ತು ಒಂದು ಕಾರ್ಯಕ್ರಮ.
ಅಣ್ಣ ತಮ್ಮಗಳು, ತಂದೆ ತಾಯಿ ಆಶೀರ್ವಾದದಿಂದ ಇದೊಂದು ಕಾರ್ಯ ನೆರವೇರಿದೆ ಸರ್. ಶಿರಾ ಜನತೆ ಆಶೀರ್ವಾದನೂ ಕೂಡ.
ಆಶೀರ್ವಾದ, ನಮ್ಮ ಅಭಿಮಾನಿಗಳು, ಸಿರಾ ಜನತೆ ಆಶೀರ್ವಾದದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ದಯವಿಟ್ಟು ಸಾಯಂಕಾಲ ಊಟಕ್ಕಂತೂ ಎಲ್ಲರೂ ಬರಬೇಕು ಅಂತ ಇನ್ನೊಂದ್ಸರಿ ಕೇಳ್ಕೊತೀನಿ.
ಮಗನ ಅದ್ದೂರಿ ಇತಿಹಾಸದಲ್ಲಿ ಉಳ್ಕೋಬೇಕು, ಆ ಥರ ಸ್ವಾಗತ ಕೋರಿ ಅದ್ದೂರಿಯಾಗಿ ಮಾಡಿದ್ದೀರಾ, ಏನು ಅನಿಸ್ತದೆ ಸರ್?
ಭಾಳ ಖುಷಿ ಇವತ್ತು ನವಾಜ್ ಖಾನ್ ಅವ್ರದ್ದು ರಿಸೆಪ್ಷನ್, ಅರ್ಥಾಕ್ಷತೆ ಇದು ಭಾಳ ಖುಷಿ ವಿಷಯ. ಒಂಥರ ಊರ ಹಬ್ಬ ಥರನೇ ಕಾಣಿಸ್ತಾ ಇದೆ ಇದು. ಎಲ್ಲರೂ ಬರಬೇಕು, ಎಲ್ಲರೂ ಬಂದು ಊಟ ಮಾಡಬೇಕು, ಆಶೀರ್ವಾದ ಮಾಡಬೇಕು ಗಂಡು ಹೆಣ್ಣಿಗೆ. ಇವತ್ತು ಉಪ್ಕಾರ್ ಗ್ರೂಪ್ಸ್ನ ಯುವರಾಜ ಮೊದಲನೇ ಮೊಮ್ಮಗ ಖಾನ್ ಸಾಬ್ರು, ಉಪ್ಕಾರ್ ಗ್ರೂಪ್ಸ್ ಮಾಲೀಕರಾದ ಖಾನ್ ಸಾಬ್ರದ್ದು ಮೊದಲನೇ ಮೊಮ್ಮಗ. ಭಾಳ ನಮಗೂ ಭಾಳ ಖುಷಿ, ಆಸೆ ಇತ್ತು ಅದ್ಧೂರಿಯಾಗಿ ಮಾಡಬೇಕಂತ. ಆದಷ್ಟು ನಾವು ಅದ್ಧೂರಿಯಾಗಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನನ್ನ ಎಲ್ಲ ದೇವ್ರ ಮೆಚ್ಚಲಿ, ನೀವೆಲ್ಲ ಬಂದು ಆಶೀರ್ವಾದ ಮಾಡಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಮೈಕ್ ಭಾಗ್ಯವಂತರು. ಅದ್ರ ಜೊತೆಗೆ ಸರ್ಕಾರದ ಮಟ್ಟದಲ್ಲಿರುವಂಥ KMDC ಅಧ್ಯಕ್ಷರು ಮಗಳನ್ನ ಮದುವೆ ಆಗಿದ್ದೀರಾ, ಏನು ಅನಿಸ್ತಿದೆ?
ಏನಿಲ್ಲ, ಇದು ಆ್ಯಕ್ಚುಲಿ ಒಂದು ಖುಷಿವಾದ ಸಂದರ್ಭ ಇದು. ನಂದು ಒಂದು ಕನಸಿತ್ತು, ಚಾಪರಲ್ಲೇ ಕರ್ಕೊಬರಬೇಕು, ಸಿರಾಗ್ ಫಸ್ಟು ಹೆಲಿಕಾಪ್ಟರಲ್ಲೇ ಕರ್ಕೊಬರಬೇಕು ಅಂತ. ಅದೇ ರೀತಿಯಾಗೆಲ್ಲ ನಡೆದಿದೆ. ಮೊನ್ನೆ ಗುರುವಾರ ನಿಕಾ ಆಯಿತು. ನಿಕಾ ಫಂಕ್ಷನಲ್ಲೂ ಅದ್ಧೂರಿಯಾಗಿ ಜನ ಸೇರಿದ್ರು, ಒಂದು 20,000 ಜನ ಸೇರಿದ್ರು. ಒಳ್ಳೆ ಫಂಕ್ಷನ್ ಆಯಿತು. ಅದಾದಮೇಲೆ ಅದೇ ಹೆಲಿಕಾಪ್ಟರಲ್ಲೇ ಸಿರಾಗ್ ಕರ್ಕೊಂಬರ್ಬೇಕು ವಲಿಮಾಗೆ ಅಂತ ಅದು ಒಂದು ಆಸೆ ಇತ್ತು. ಈಗ ಏನಿತ್ತು ಎಲ್ಲ ಆಗಿದೆ. ಇನ್ನು ಮುಂದೆ ಏನು ಇವತ್ತು ಸಾಯಂಕಾಲ ಫಂಕ್ಷನ್ ಇದೆ, ಅದು ಅದ್ಧೂರಿಯಾಗಿ ಆಗಲಿ ಅಂತ.
ಶಿರಾ ಲೆಕ್ಕಾಚಾರದಲ್ಲಿ ನಿಮ್ಮ ತಂದೆ ರಾಜಕೀಯವಾಗಿ ಆಳಿದ್ದಾರೆ, ನಗರಸಭಾ ಅಧ್ಯಕ್ಷರಾಗಿದ್ದಾರೆ. ಈಗ ನಿಮ್ಮ ಮಾವ ಬೆಂಗಳೂರಲ್ಲಿ ಆಳ್ತಿದ್ದಾರೆ, ಹೇಗೆ ಅನ್ನಿಸ್ತಿದೆ ಈಗ ಎರಡು ಫೀಲಿಂಗು?
ಅದೇ ಅದು ಪೊಲಿಟಿಕಲ್ ಬ್ಯಾಕ್ ಸಪೋರ್ಟು. ಮೊದಲು ನನಗೆ ನಮ್ಮ ಅಪ್ಪಂದಿರು, ನಮ್ಮ ಚಿಕ್ಕಪ್ಪಂದಿರು, ನಮ್ಮ ತಾತ ಅವರು, ಇದೆಲ್ಲ ನನಗೊಂದು ಪೊಲಿಟಿಕಲ್ ಬ್ಯಾಕ್ ಸಪೋರ್ಟ್ ಇತ್ತು. ಈಗ ಅಲ್ಲಿಂದನೂ ಒಂದು ಪೊಲಿಟಿಕಲ್ ಬ್ಯಾಕ್ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಕೊಂತೀನಿ.
ಇನ್ನೊಂದು ಒಟ್ಟಾರೆ ನಿಮ್ಗೆ ಆಸೆ ಆಯ್ತಾ ಹೆಲಿಕಾಪ್ಟರ್ ಅಲ್ಲಿ ನಿಮ್ಮ
ನನ್ನ ಒಂದು ಕನಸಿತ್ತು ಹೆಲಿಕಾಪ್ಟರಲ್ಲೇ ಕರ್ಕೊಂಡು ಬರಬೇಕು ಅಂತ.
ಒಟ್ಟಾರೆ ಹೇಳ್ಬೇಕಂದ್ರೆ ಮಗನ ಆಸೆ ತಂದೆ ಈಡೇರಿಸಿದ್ದಾರೆ.
ಈಡೇರಿಸಿದ್ದಾರೆ.
Okay, thank you sir, thank you.